Hi viewers, welcome to Amritha's world. ನಾನಿವತ್ತು ಬೆಂಗಾಳಿ ರೆಸಿಪಿಯೊಂದನ್ನು ಪರಿಚಯ ಮಾಡ್ತಾ ಇದ್ದೇನೆ. ಸೋಯಾ ಚಂಕ್ಸ್ ಹೇಗೆ ತುಂಬ ಟೇಸ್ಟಿಯಾಗಿ ಮಾಡ್ಬೋದು ಅಂತೇಳಿ ತೋರಿಸಲಿಕ್ಕೆ ಬಂದಿದ್ದೇನೆ. ನಾನಿಲ್ಲಿ ಒಂದು ಪಾತ್ರೆ ಒಲೆಯಲ್ಲಿಟ್ಟು ಅದಕ್ಕೆ ನೀರು ಸೇರಿಸಿ ಉಪ್ಪು ಹಾಕಿದ್ದೇನೆ. ಇನ್ನು ಅದಕ್ಕೆ ನಮಗೆ ಪದಾರ್ಥಕ್ಕೆ ಅಗತ್ಯವಿರುವಷ್ಟು ಸೋಯಾಬೀನ್ ಚಂಕ್ಸನ್ನು ಹಾಕಿದ್ದೇನೆ. ಅದು ಪೂರ್ಣವಾಗಿ ನೀರಿನಲ್ಲಿ ಮುಳುಗಲಿಕ್ಕೆ ಈ ರೀತಿಯಾಗಿ ನೀರು ಹಾಕಿ ಕೊಡುವ. ಇದು ಚೆನ್ನಾಗಿ ಒಮ್ಮೆ ಕುದಿ ಬರಬೇಕು. ಈಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಇನ್ನು ಇದನ್ನು ನೀರಿಂದ ತೆಗೆದು ಇಡುವ. ಈ ರೀತಿಯಾಗಿ ತೆಗೆದು ನೀರು ಹಿಂಡಿ ತೆಗಿಬೇಕು. ನೀವು ಮೊದಲ ಬಾರಿಗೆ ನನ್ನ ಚಾನೆಲ್ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಎಲ್ಲರಿಗೂ ಶೇರ್ ಮಾಡಿ ಕೊಡಿ. ನಾನಿಲ್ಲಿ ಅದನ್ನು ತಣಿಲಿಕ್ಕೆ ಬಿಟ್ಟು ತಣ್ಣದಾದ ಮೇಲೆ ಈ ರೀತಿಯಾಗಿ ಹಿಂಡಿ ಅದರ ನೀರಿನ ಪಸೆಯನ್ನು ತೆಗಿತಾ ಇದ್ದೇನೆ. ಎಲ್ಲವನ್ನು ತೆಗೆದು ಇಟ್ಟುಕೊಳ್ಬೇಕು. ಬಳಿಕ ಒಂದು ಪಾತ್ರೆಯನ್ನು ಒಲೆಯಲ್ಲಿ ಇಟ್ಟು ಅದು ಬಿಸಿಯಾದ ಮೇಲೆ ಅದಕ್ಕೆ ಒಂದೆರಡು ಸ್ಪೂನಿನಷ್ಟು ಎಣ್ಣೆಯನ್ನು ಸೇರಿಸಬೇಕು. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಸೇರಿಸಿದ್ದೇನೆ. ಇನ್ನು ಇದರಲ್ಲಿ ನಾವೀಗಾಗಲೇ ಹಿಂಡಿ ಇಟ್ಟಿರುವಂತಹ ಸೋಯಾಬೀನ್ ಚಂಕ್ಸ್ಗಳನ್ನು ಫ್ರೈ ಮಾಡಿ ತೆಗಿಬೇಕು. ಚೆನ್ನಾಗಿ ಕೆಂಪಗೆ ಬರುವವರೆಗೆ ಫ್ರೈ ಮಾಡಬೇಕು. ಅದಕ್ಕೆ ಬೇಕಾಗಿ ಅಗತ್ಯವಿರುವಷ್ಟು ಉಪ್ಪು ಹಾಕಿದ್ದೇನೆ. ಅದೇ ರೀತಿ ಅರಿಶಿನ ಹುಡಿ ಕೂಡ ಸೇರಿಸಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ಇದರ ನೀರಿನ ಪಸೆಯೆಲ್ಲ ಆರಿ ಸ್ವಲ್ಪ ಕೆಂಪಗೆ ಆಗುವಲ್ಲಿಯವರೆಗೆ ಈ ರೀತಿಯಾಗಿ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಈಗಾಗಲೇ ಇದು ನೀರಿನ ಪಸೆಯೆಲ್ಲ ಆರಿದೆ, ಸ್ವಲ್ಪ ಕೆಂಪಗೆ ಕೂಡ ಆಗಿದೆ. ಇನ್ನು ಇದನ್ನು ನಮಗೆ ತೆಗೆದು ಬೇರೆ ಪಾತ್ರೆಗೆ ಹಾಕಿಡುವ. ಎಲ್ಲವನ್ನು ತೆಗೆದಿಡುವ. ಮತ್ತು ನಮಗೆ ಇದಕ್ಕೆ ಬೇಕಾಗಿರುವಂತಹ ಮಸಾಲೆಯನ್ನು ರೆಡಿ ಮಾಡುವ. ಇನ್ನು ಅದೇ ಪಾತ್ರೆಯನ್ನು ಒಲೆಯಲ್ಲಿಟ್ಟುಕೊಂಡು ಪುನಃ ಅದಕ್ಕೆ ಒಂದು ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಇನ್ನು ಇದಕ್ಕೆ ಹೆಚ್ಚಿಟ್ಟಿರುವಂತಹ ನೀರುಳ್ಳಿಯನ್ನು ಸೇರಿಸುವ. ಸ್ವಲ್ಪ ದೊಡ್ಡ ಗಾತ್ರದಲ್ಲೇ ಹೆಚ್ಚಿಟ್ಟಿದ್ದೇನೆ. ಇನ್ನು ಇದು ಸ್ವಲ್ಪ ಕೆಂಪಗೆ ಆಗುವಲ್ಲಿಯವರೆಗೆ ಫ್ರೈ ಮಾಡಬೇಕು. 2 ಹಸಿಮೆಣಸನ್ನು ಕೂಡ ಸೇರಿಸಿದ್ದೇನೆ. ಒಂದು ಟೊಮೆಟೊವನ್ನು 4 ಪೀಸ್ ಮಾಡಿ ಹಾಕಿದ್ದೇನೆ. ಅದೇ ರೀತಿ 2 ತುಂಡು ಶುಂಠಿಯನ್ನು ಸೇರಿಸಿದ್ದೇನೆ. ಅದೇ ರೀತಿ ಒಂದು 8 ಎಸಳು ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಇನ್ನು ಇದನ್ನು ಸ್ವಲ್ಪ ಕೆಂಪಗೆ ಆಗುವಲ್ಲಿಯವರೆಗೆ ಫ್ರೈ ಮಾಡುವ.
ಚಿಕ್ಕ ಉರಿಯಲ್ಲೇ ಇಟ್ಟು ಇದನ್ನು ಬಾಡಿಸಿ ತೆಗಿಬೇಕು. ನೋಡಿ, ಈಗಾಗಲೇ ಕೆಂಪಗೆ ಆಗ್ತಾ ಬಂದಿದೆ. ಇನ್ನಿದರ ಬೆಂಕಿ ಆಫ್ ಮಾಡಿ ಇದನ್ನು ತಣಿಲಿಕ್ಕೆ ಬಿಡಬೇಕು. ಈ ಸಮಯದಲ್ಲಿ ಈ ಟೊಮೆಟೊದ ಸಿಪ್ಪೆಯನ್ನು ತೆಗಿಬೇಕು. ನಾವೀಗ ಮಾಡುವ ಬೆಂಗಾಳಿ ಡಿಶ್ಶಿಗೆ ಜೀರಿಗೆ ಹುಡಿ ಮತ್ತು ಕರಿಮೆಣಸಿನ ಹುಡಿ ಅಗತ್ಯ ಇದೆ. ನನ್ನ ಕೈಯಲ್ಲಿ ಇಲ್ಲದ ಕಾರಣ ಇದೆರಡನ್ನು ಒಟ್ಟಿಗೆ ಹಾಕಿ ಜಾರಲ್ಲಿ ಹುಡಿ ಮಾಡಿ ತೆಗಿತಾ ಇದ್ದೇನೆ. ಅದಕ್ಕೆ ಬೇಕಾಗಿ 1 ಸ್ಪೂನ್ನಷ್ಟು ಜೀರಿಗೆ ಹಾಕಿದ್ದೇನೆ, 1 ಸ್ಪೂನ್ನಷ್ಟು ಕರಿಮೆಣಸು ಕೂಡ ಸೇರಿಸಿದ್ದೇನೆ. ಅದನ್ನು ಹುಡಿ ಮಾಡಿ ಇಡುವ. ಇನ್ನು ಈಗಾಗಲೇ ನಾವು ಫ್ರೈ ಮಾಡಿ ಇಟ್ಟಿರುವಂತಹ ಸೋಯಾಬೀನ್ ಚಂಕ್ಸಿಗೆ ಅರ್ಧ ಕಪ್ಪಿನಷ್ಟು ಮೊಸರನ್ನು ಸೇರಿಸಿದ್ದೇನೆ. ಅಗತ್ಯಕ್ಕಿರುವ ಉಪ್ಪು ಹಾಕಿದ್ದೇನೆ. 1 ಸ್ಪೂನಿನಷ್ಟು ಕೊತ್ತಂಬರಿ ಹುಡಿ ಹಾಕಿದ್ದೇನೆ. ಇನ್ನೊಂದು ಸ್ಪೂನಿನಷ್ಟು ಗರಂ ಮಸಾಲ ಪೌಡರ್ ಹಾಕಿದ್ದೇನೆ. ಅರ್ಧ ಸ್ಪೂನ ಅರಶಿನ ಹುಡಿ ಹಾಕಿದ್ದೇನೆ. 1 ಸ್ಪೂನಿನಷ್ಟು ಕಾಶ್ಮೀರಿ ಮೆಣಸಿನ ಹುಡಿ ಹಾಕಿದ್ದೇನೆ. ಇನ್ನು ಈಗಾಗಲೇ ಹುಡಿ ಮಾಡಿರುವ ಕರಿಮೆಣಸು ಮತ್ತು ಜೀರಿಗೆ ಹುಡಿಯನ್ನು ಹಾಕಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಿಂದಲೇ ಈ ರೀತಿಯಾಗಿ ಎಲ್ಲ ಸೋಯಾ ಚಂಕ್ಸಿಗೂ ತಾಗುವ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಡಬೇಕು. ಈ ಡಿಶ್ ತುಂಬ ಟೇಸ್ಟಿಯಾಗಿರ್ತದೆ, ಎಲ್ಲರೂ ಟ್ರೈ ಮಾಡಲೇಬೇಕು. ನೋಡಿ, ಇನ್ನು ಇದನ್ನು ನಮಗೆ ಸ್ವಲ್ಪ ಹೊತ್ತು ಹಾಗೆ ಬಿಡುವ. ಎಲ್ಲ ಸೋಯಾ ಚಂಕ್ಸಿಗೂ ಸರಿಯಾಗಿ ತಾಗುವ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ನಾವು ಆಗ ಫ್ರೈ ಮಾಡಿಟ್ಟಿರುವಂಥ ಐಟಮ್ಸ್ ಎಲ್ಲ ತಣ್ಣದಿದೆ. ಇದರ ಸಿಪ್ಪೆಯನ್ನು ಈ ರೀತಿ ತೆಗೆಯುವ. ಇನ್ನು ಇದನ್ನು ನಮಗೆ ಜಾರಿಗೆ ಸೇರಿಸಿಕೊಡಬೇಕು. ಈಗಾಗಲೇ ಹುಡಿ ಮಾಡಿದ ಚಿಕ್ಕ ಜಾರನ್ನು ತಗೊಂಡಿದ್ದೇನೆ. ಅದರಲ್ಲಿ ಈ ಐಟಮ್ಸ್ ಎಲ್ಲ ಸೇರಿಸಿಕೊಂಡು ನಮಗೆ ಚೆನ್ನಾಗಿ ನೈಸಾಗಿ ಅರೆದು ತೆಗೆಯುವ. ಇನ್ನು ಫ್ರೈ ಮಾಡಿದ ಅದೇ ಪಾತ್ರೆಯನ್ನು ಒಲೆಯಲ್ಲಿಟ್ಟಿದ್ದೇನೆ. ಅದಕ್ಕೆ 1 ಸ್ಪೂನಿನಷ್ಟು ತೆಂಗಿನೆಣ್ಣೆ ಸೇರಿಸಿದ್ದೇನೆ. ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ 3 ಏಲಕ್ಕಿ, 1 ತುಂಡು ಪಟ್ಟ ಮತ್ತು 1 ತುಂಡು ಬೇ ಲೀಫ್ ಹಾಕಿದ್ದೇನೆ. ಇದು ಬಿಸಿಯಾದ ಮೇಲೆ ಇದಕ್ಕೆ ನಾವೀಗಾಗಲೇ ಅರೆದಿಟ್ಟಿರುವಂತಹ ಮಸಾಲೆಯನ್ನು ಸೇರಿಸಬೇಕು.
ಇನ್ನು ನಮಗೆ ಇದನ್ನು ಹಾಕಿ ಕೊಡುವ. ಇನ್ನು ಇದಕ್ಕೆ ಸ್ವಲ್ಪ ನೀರು ಸೇರಿಸುವ. ಆ ಜಾರನ್ನೇ ನೀರು ಹಾಕಿ ಹಾಕಿ ಕೊಡುವ. ಇನ್ನು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ಗಟ್ಟಿಯಾಗಿದೆ, ಇನ್ನೂ ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸಬೇಕು. ಪುನಃ ಜಾರಿಗೆ ಸ್ವಲ್ಪ ನೀರು ಹಾಕಿಕೊಂಡು ನೀರು ಸೇರಿಸಿದ್ದೇನೆ. ಈ ರೀತಿ ಇಷ್ಟು ನೀರಾಗಿ ಬರಬೇಕು. ಇನ್ನು ಇದನ್ನು ಕುದಿಲಿಕ್ಕೆ ಬಿಡಬೇಕು. ಈ ಸಮಯದಲ್ಲಿ ಉಪ್ಪು ನೋಡಿಕೊಂಡು ಅಗತ್ಯವಿರುವ ಉಪ್ಪನ್ನು ಸೇರಿಸಿಕೊಡುವ. ಇನ್ನು ನಾವು ಈಗಾಗಲೇ ಮಿಕ್ಸ್ ಮಾಡಿಟ್ಟಿರುವಂತಹ ಸೋಯಾ ಚಂಕ್ಸನ್ನು ಸೇರಿಸುವ. ಈ ರೀತಿ ಮಿಕ್ಸ್ ಮಾಡಿ ಕೊಡಬೇಕು. ಮಸಾಲೆ ಎಲ್ಲ ಸೋಯಾ ಚಂಕ್ಸಿಗೂ ಹಿಡಿಬೇಕು. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡಿ ಕೊಡುವ. ಇನ್ನೂ ಸ್ವಲ್ಪ ನೀರಿನ ಅಗತ್ಯ ಇರುವ ಕಾರಣ ಇದಕ್ಕೆ ನೀರನ್ನು ಸೇರಿಸಿಕೊಟ್ಟಿದ್ದೇನೆ. ಇನ್ನಿದು ಚೆನ್ನಾಗಿ ಕುದಿ ಬರಲಿ. ನಮಗೆ ಪಾತ್ರೆಯನ್ನು ಮುಚ್ಚಿಡುವ. ಈಗ ನೋಡಿ, ಸ್ವಲ್ಪ ಸಮಯದ ನಂತರ ನಮ್ಮ ಪದಾರ್ಥ ಒಳ್ಳೆ ಸೆಟ್ಟಾಗಿದೆ. ಇನ್ನಿದನ್ನು ನಮಗೆ ಸರ್ವ್ ಮಾಡ್ಬೋದು. ಊಟದ ಜೊತೆಗೆ ನಮಗೆ ಈ ಪದಾರ್ಥವನ್ನು ತಿನ್ಬೋದು, ಅಥವಾ ಈ ಥರ ಬ್ರೇಕ್ಫಾಸ್ಟ್ಗಳ ಜೊತೆಯೂ ಇದನ್ನು ಬಳಸ್ಕೊಳ್ಬೋದು. ಎಲ್ಲರೂ ಟ್ರೈ ಮಾಡ್ತೀರಾ ಅಂದ್ಕೊಳ್ತೇನೆ. Thank you for watching.